ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತವು ರಷ್ಯಾದ Su-57E stealth fighter ಯುದ್ಧ ವಿಮಾನ ಖರೀದಿಸುವ ವೇಳೆ ಮುಖ್ಯ ಘಟಕಗಳಲ್ಲಿ ಒಂದಾದ ರಡಾರನ್ನು ಭಾರತೀಯ ತಯಾರಿಕಾ ವ್ಯವಸ್ಥೆಗಳಿಂದ ಬದಲಿಸಲು ರಷ್ಯಾದಿಂದ ಬೇಡಿಕೆ ಮಾಡಿಕೊಂಡಿದೆ. ಈ ನಿರ್ಣಯವು ಮಾಸ್ಕೋದಲ್ಲಿನ ರಕ್ಷಣಾ ಉದ್ಯಮಗಳಲ್ಲಿ ಚಿಂತೆ ಮತ್ತು ಅಸಮಾಧಾನವನ್ನು ಹುಟ್ಟುಹಾಕಿದೆ ಎಂದು ವರದಿ ಮಾಡಲಾಗಿದೆ. ಭಾರತದ ಬೇಡಿಕೆ ಮುಖ್ಯವಾಗಿ ರಡಾರ್ ಮತ್ತು ಮಿಷನ್ ಸಿಸ್ಟಮ್ಗಳ ಭಾರತೀಯ ಇಂಟಿಗ್ರೇಷನ್ ಕುರಿತು ಕೇಂದ್ರೀಕೃತವಾಗಿದೆ. ರಷ್ಯಾದ ವಿಶ್ಲೇಷಕರ ಪ್ರಕಾರ ಇದು ಸೂಕ್ಷ್ಮವಾದ ಆದರೆ ಪ್ರಮುಖ ರೀತಿಯಲ್ಲಿ ರಷ್ಯಾದ ಐದನೇ ತಲೆಮಾರಿನ ಫೈಟರ್ ಯುದ್ಧ ವಿಮಾನದ ಸಾಮರ್ಥ್ಯದ ಕುರಿತು ಭಾರತದ ವಿರೋಧ ಎಂದು ಕಾಣಬಹುದು. ಭಾರತೀಯ ರಕ್ಷಣಾ ಮೂಲಗಳ ಪ್ರಕಾರ ವಿವಾದವು Su-57Eನ N036 ಬೆಲ್ಕಾ AESA radar ಮೇಲಿದೆ. ಈ ರೆಡಾರ್ ಗ್ಯಾಲಿಯಂ ಆರ್ಸೆನೈಡ್ ತಂತ್ರಜ್ಞಾನವನ್ನು ಬಳಸಿಕೊಂಡು ನಿರ್ಮಿಸಲಾಗಿದೆ. ಆದರೆ ಭಾರತದ ದೃಷ್ಟಿಯಲ್ಲಿ ಇದರಲ್ಲಿ ಡಿಟೆಕ್ಷನ್ ಶ್ರೇಣಿ, ಶಕ್ತಿ, ದಕ್ಷತೆ ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಪ್ರತಿರೋಧ ಸಾಮರ್ಥ್ಯಗಳಿಗೆ ಅಗತ್ಯತೆಯನ್ನು ಪೂರೈಸುತ್ತಿಲ್ಲ. ಭಾರತದ ತಜ್ಞರು ತಮ್ಮ ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವ ಗ್ಯಾಲಿಯಂ ನೈಟ್ರೇಟ್ ಆಧಾರಿತ AESA ರೆಡಾರ್ಗಳು ಹೆಚ್ಚು ಶ್ರೇಷ್ಠ ನಿರ್ವಹಣೆ, ದೂರ ಶ್ರೇಣಿ ಮತ್ತು ಸಿಗ್ನಲ್ ಖಚಿತತೆಯನ್ನು ನೀಡುತ್ತವೆ ಎಂದು ವರದಿ ಮಾಡಿದ್ದಾರೆ. ಇದು ಐದನೇ ತಲೆಮಾರಿನ ಜೆಟ್ಗಳ ಯುದ್ಧಕ್ಕಾಗಿ ಅತ್ಯಂತ ಸೂಕ್ತವೆಂದು ತಿಳಿಸುತ್ತಾರೆ. ಭಾರತವು ತನ್ನ ದೇಶೀಯ ಅಭಿವೃದ್ಧಿಯ Uttam AESA ರಡಾರನ್ನು ತೇಜಸ್ ಯುದ್ಧ ವಿಮಾನಗಳಲ್ಲಿ ಈಗಾಗಲೇ ಬಳಸುತ್ತಿದೆ. ಜೊತೆಗೆ Virupaksha radar ಅನ್ನು ಸುಧಾರಿತ Su-30 MKIನಲ್ಲಿ Super 30 ಕಾರ್ಯಕ್ರಮದ ಅಡಿಯಲ್ಲಿ ಸಂಯೋಜಿಸಲಾಗುತ್ತಿದೆ. ಇದು DRDO ಮೂಲಕ ಅಭಿವೃದ್ಧಿಪಡಿಸಲಾಗುತ್ತಿದೆ. GaN semiconductor ತಂತ್ರಜ್ಞಾನವನ್ನು ಬಳಸಿ ನಿರ್ಮಿಸಲ್ಪಟ್ಟಿವೆ. ಈ ತಂತ್ರಜ್ಞಾನವು ಹೆಚ್ಚು ಶಕ್ತಿ, ಉದ್ದೇಶಿತ ಶ್ರೇಣಿ ಮತ್ತು ಜಾಮಿಂಗ್ಗೆ ಹೆಚ್ಚು ಪ್ರತಿರೋಧ ಸಾಮರ್ಥ್ಯವನ್ನು ನೀಡುತ್ತದೆ. ಭಾರತದ ಈ ಸ್ವದೇಶಿ ರಡಾರ್ ಬೇಡಿಕೆ ಆತ್ಮನಿರ್ಭರ ಭಾರತದ ಧೋರಣೆಯೊಂದಿಗೆ ಸಂಪೂರ್ಣವಾಗಿ ಹೊಂದಿಕೊಂಡಿದೆ. ಇದು ಪ್ರಮುಖ ತಂತ್ರಜ್ಞಾನಗಳಲ್ಲಿ ವಿದೇಶಿ ಅವಲಂಬನೆಯನ್ನು ಕಡಿಮೆ ಮಾಡುವುದು ಮತ್ತು ಸ್ವಂತ ನಿಯಂತ್ರಣವನ್ನು ದೃಢಪಡಿಸುವ ಉದ್ದೇಶವನ್ನು ತೋರಿಸುತ್ತದೆ. ರಡಾರ್ ತಂತ್ರಜ್ಞಾನವು ಕೇವಲ ತಾಂತ್ರಿಕ ವಿವಾದವಲ್ಲ, ಇದು ಭಾರತದ ರಕ್ಷಣಾ ಉದ್ಯಮದಲ್ಲಿ ಹೆಚ್ಚಾದ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಹೊಸ ನಿರ್ಣಯದಲ್ಲಿ ಭಾರತದ ಯೋಜನೆಗಳು ವಿದೇಶಿ ವ್ಯವಸ್ಥೆಗಳನ್ನು ಸ್ವಯಂ ಅನ್ವಯವಾಗಿ ಶ್ರೇಷ್ಠವೆಂದು ಸ್ವೀಕರಿಸುವುದಿಲ್ಲ ಎಂದು ತೋರಿಸುತ್ತದೆ. Su-57E ಜಾಗತಿಕವಾಗಿ ಅತ್ಯಾಧುನಿಕ ಐದನೇ ತಲೆಮಾರಿನ ಯುದ್ಧ ವಿಮಾನಗಳಲ್ಲಿ ಒಂದಾಗಿದೆ ಎಂದು ಮಾಸ್ಕೋ ಮಾರ್ಕೆಟಿಂಗ್ ಮಾಡುತ್ತಿದ್ದರೂ, ಇದರ ಮೂಲ ಸಾಮರ್ಥ್ಯಗಳಾದ ದೂರದ ಶತ್ರು ಪತ್ತೆ, ಟ್ರ್ಯಾಕಿಂಗ್ ಮತ್ತು ಹೀಟಿಂಗ್ ಸಾಮರ್ಥ್ಯಕ್ಕೆ ಈಗ ಪ್ರಶ್ನೆಗಳು ಮೂಡುತ್ತಿವೆ. ರಷ್ಯಾದ ದೃಷ್ಟಿಯಿಂದ ಇದು ಎರಡು ರೀತಿಯ ಅಪಾಯವನ್ನು ಹೊಂದಿದೆ. ಭಾರತದ ಬೇಡಿಕೆ ಪೂರೈಸದಿದ್ದರೆ ಭಾರತ Su-57E ಖರೀದಿಯಿಂದ ಹಿಂದೆ ಸರಿಯಬಹುದು. ಮತ್ತೊಂದು, ರಷ್ಯಾದ ಅತ್ಯಂತ ಪ್ರಮುಖ ಸ್ಟೆಲ್ತ್ ಫೈಟರ್ ಯುದ್ಧ ವಿಮಾನದ ಜಾಗತಿಕ ಖ್ಯಾತಿಗೆ ಹಾನಿಯುಂಟಾಗಬಹುದು.
ಭಾರತದ ದೃಷ್ಟಿಯಿಂದ ಇದು AMCA ಯೋಜನೆ ಮತ್ತು ಸ್ವತಂತ್ರವಾಗಿ ಮುಂದಿನ ತಲೆಮಾರಿನ ಯುದ್ಧ ವಿಮಾನಗಳನ್ನು ಅಭಿವೃದ್ಧಿಪಡಿಸಲು ಬೇಕಾದ ಸ್ವದೇಶಿ ರಕ್ಷಣಾ ವ್ಯವಸ್ಥೆಯ ತತ್ವವನ್ನು ಕಟ್ಟಿಹಾಕುತ್ತದೆ. GaN ಆಧಾರಿತ AESA radar ಬಳಕೆ ಜಾಗತಿಕ ಮಟ್ಟದಲ್ಲಿ ಐದನೇ ಮತ್ತು ಆರನೇ ತಲೆಮಾರಿನ ಯುದ್ಧ ವಿಮಾನಗಳಲ್ಲಿ ಮಾನದಂಡವಾಗುತ್ತಿದ್ದು, ಭಾರತವನ್ನು ಈ ತಂತ್ರಜ್ಞಾನ ಶ್ರೇಣಿಯಲ್ಲಿ ಮುಂದುವರಿದ ದೇಶಗಳಲ್ಲಿ ಸೇರಿಸುತ್ತದೆ. ಈ ವಿಚಾರವು ಭಾರತವು ರಷ್ಯಾದ ಪ್ಲಾಟ್ಫಾರ್ಮ್ಗಳೊಂದಿಗೆ ಪಾಶ್ಚಾತ್ಯ ದೇಶಗಳಾದ ಅಮೆರಿಕ ಮತ್ತು ಫ್ರಾನ್ಸ್ನ ಉನ್ನತ ತಂತ್ರಜ್ಞಾನಗಳನ್ನು ಸಮತೋಲನಗೊಳಿಸುತ್ತಿರುವ ಸಂದರ್ಭದಲ್ಲಿ ಎದುರಾಗುತ್ತಿದೆ. ಭಾರತ Su-57Eನಲ್ಲಿ ತನ್ನ ರಡಾರ್ ಅನ್ನು ಯಶಸ್ವಿಯಾಗಿ ಜೋಡಿಸಿದರೆ, ಸ್ಥಳೀಯ ತಂತ್ರಜ್ಞಾನದ ಮೇಲಿನ ನಂಬಿಕೆ ಹೆಚ್ಚಾಗಿ ಭವಿಷ್ಯದ ಒಪ್ಪಂದಗಳಿಗೆ ನಿಯಮವಾಗಿ ಪೂರ್ವ ನಿದರ್ಶನ ಉದಾಹರಣೆಯಾಗಿ ಪರಿಗಣಿಸಬಹುದು. ಭಾರತ ರಷ್ಯಾ ರಕ್ಷಣಾ ಸಂಬಂಧದಲ್ಲಿ ಈಗ ಭಾರತವು ಕೇವಲ ಖರೀದಿದಾರ ದೇಶವಲ್ಲ, ಬಲವಂತಪೂರ್ವಕ ತಂತ್ರಜ್ಞಾನದ ಸಮಾನತೆಯನ್ನು ಕೇಳುವ ಭಾಗಿದಾರನಾಗಿ ಹೊರಹೊಮ್ಮುತ್ತಿದೆ. ಭಾರತೀಯ ಡೀಲ್ನಲ್ಲಿ ಭಾರತೀಯ mission computers, ಅಸ್ತ್ರ BVRM ಸೇರಿದಂತೆ ದೇಶೀಯ ಶಸ್ತ್ರಾಸ್ತ್ರಗಳನ್ನು ಬಳಸುವ ಅವಕಾಶವೂ ಇದೆ. ಇದು ಭಾರತವನ್ನು ವಿದೇಶಿ ಶಸ್ತ್ರಾಸ್ತ್ರಗಳ ಮೇಲೆ ಅವಲಂಬನೆ ಕಡಿಮೆ ಮಾಡಲು ಮತ್ತು ಮುಖ್ಯ ವ್ಯವಸ್ಥೆಗಳಲ್ಲಿ ಸ್ವತಂತ್ರತೆಯನ್ನು ಖಚಿತಪಡಿಸುತ್ತದೆ. ಭಾರತದ ದೃಢ ನಿಲುವಿನ ಕಾರಣಗಳಲ್ಲಿ ಫ್ರಾನ್ಸ್ನೊಂದಿಗೆ ರಫೇಲ್ ಯುದ್ಧ ವಿಮಾನದ ಮೂಲ ಕೋಡ್ನ ಕುರಿತು ವಿವಾದವೂ ಪ್ರಮುಖವಾಗಿದೆ. ಡಸಾಲ್ಟ್ ಏವಿಯೇಷನ್ ಮೂಲ ಕೋಡ್ ಒದಗಿಸಲು ನಿರಾಕರಿಸಿದ್ದು ಭಾರತೀಯ ಶಸ್ತ್ರಾಸ್ತ್ರ ಮತ್ತು ಸಿಸ್ಟಮ್ಗಳ ಏರಿಕೆ ಪ್ರಕ್ರಿಯೆಯನ್ನು ತಡೆಯಿತು. Russia ಇದನ್ನು ಪರಿಹರಿಸಲು Su-57E ಸ್ಥಳೀಯ ಉತ್ಪಾದನೆ, ತಂತ್ರಜ್ಞಾನ ವರ್ಗಾವಣೆ ಮತ್ತು ಭಾರತೀಯ ಬೇಡಿಕೆಗಳಿಗೆ ಅನುಗುಣವಾಗಿ ಸಂರಚನಾ ಬದಲಾವಣೆಗಳನ್ನು ಮಾಡಬೇಕೆಂದು ಸೂಚಿಸಿದೆ. ರೋಸ್ಬೋರ್ನೆ ಎಕ್ಸ್ಪೋರ್ಟ್ ಮೂಲಕ Su-30MKI ಉತ್ಪಾದನಾ ಮೂಲಸೌಕರ್ಯವನ್ನು Su-57E ನಿರ್ಮಾಣಕ್ಕೆ ಬಳಸುವ ಪ್ರಸ್ತಾವ ಕೂಡ ಬಂದಿದೆ. ಹೀಗಾಗಿ ಭಾರತ Su-57E ಖರೀದಿಸುವುದೋ ಎಂಬುದನ್ನು ತೀರ್ಮಾನಿಸುವುದು ಇನ್ನು ಮುಂದೆ ಸ್ಟೆಲ್ತ್ ಸಾಮರ್ಥ್ಯಕ್ಕಿಂತ ತಂತ್ರಜ್ಞಾನ ಸ್ವಾಯತ್ತತೆ, ಸಾಫ್ಟ್ವೇರ್ ಪ್ರವೇಶ ಮತ್ತು ಸ್ಥಳೀಯ ಇಕೋಸಿಸ್ಟಮ್ ಹೊಂದಾಣಿಕೆಯ ಮೇಲೆ ಅವಲಂಬಿತವಾಗಲಿದೆ. ರಡಾರ್ ವಿಚಾರವು ಭಾರತ ರಷ್ಯಾ ರಕ್ಷಣಾ ಸಂಬಂಧದಲ್ಲಿ ಹೊಸ ಯುಗವನ್ನು ಸೂಚಿಸುತ್ತದೆ. ಅಲ್ಲಿ ಪ್ರಮುಖ ಖರೀದಿದಾರರು ಕೇವಲ ಉತ್ಪನ್ನಗಳನ್ನಷ್ಟೇ ಅಲ್ಲ, ಸಹ ಅಭಿವೃದ್ಧಿ, ಸ್ಥಳೀಯ ಸಾಮಗ್ರಿ ಮತ್ತು ತಂತ್ರಜ್ಞಾನ ನಿಯಂತ್ರಣವನ್ನು ನಿಯಮಾವಳಿಗಳಂತೆ ಕೇಳಿಕೊಳ್ಳುತ್ತಾರೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.